ಯುವರತ್ನ ಅವಾರ್ಡ್ಸ್ 2025. ಪ್ರಾಯೋಜಕರು EV partner A1-STAR POWER PLUS, the new revolution.
Thank you so much sir. D V Sadananda ಗೌಡರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಹಿರಿಯರೇ, ಸೇರಿದ ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ಪ್ರಾಯಶಃ ಈಗಾಗಲೇ ಸಿ.ಟಿ. ರವಿಯವರು ಹೇಳಿದರು, ಇವತ್ತಿನ ದಿನಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ತನ್ನ ಬದುಕು ಕಟ್ಕೊಳ್ಬೇಕಾದ್ರೆ ಸಮಾಜದಲ್ಲಿ ಹತ್ತಾರು ಸವಾಲುಗಳನ್ನು ಎದುರಿಸಬೇಕು. ವಿಶೇಷವಾಗಿ ಇವತ್ತಿನ ಆ ಒಂದು ಟೆಕ್ನಾಲಜಿಕಲ್ ಪೀರಿಯಡ್ ಅಂತ ಏನು ಹೇಳ್ತಾರೆ, ಒಂದು ತಾಂತ್ರಿಕವಾಗಿರುವಂಥ ಆ ವ್ಯವಸ್ಥೆಯ ಜೊತೆ ಮಾನವರು ಇವತ್ತು ಸವಾಲು ಮಾಡುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಸಣ್ಣ ಸಣ್ಣ ವ್ಯಕ್ತಿ ಕೂಡ ತನ್ನ ಬದುಕು ಕಟ್ಟಿಕೊಳ್ಳಲಿಕ್ಕೆ ಹರಸಾಹಸ ಪಡುವಂಥದ್ದು ನಾವು ನೋಡ್ತಾ ಇದ್ದೇವೆ. ನಾನು GV ನ್ಯೂಸ್ನವರಿಗೆ ಅಭಿನಂದನೆ ಯಾಕೆ ಸಲ್ಲಿಸ್ತೇನೆ ಅಂತ ಹೇಳಿದರೆ, ಇವತ್ತು ತಾವು ಮೂಲೆ ಮೂಲೆಯಿಂದ ಬೇರೆ ಬೇರೆ ಕ್ಷೇತ್ರದಲ್ಲಿದ್ದವರನ್ನ ಆಯ್ಕೆ ಮಾಡಿ ಇಡೀ ಸಮಾಜಕ್ಕೆ ತೋರಿಸಿಕೊಟ್ಟಿದ್ದೀರಿ. ಒಬ್ಬ ವ್ಯಕ್ತಿ ಸಮಾಜಕ್ಕೆ ಶಕ್ತಿಯಾಗಿ ಹೇಗೆ ಬೆಳೆಯಬಲ್ಲ, ನೀವು ಕೂಡ ಹಾಗೆ ಬೆಳೀರಿ ಅಂತ ಹೇಳುವಂಥ ಸಂದೇಶವನ್ನು ಜಿಯೋ ನ್ಯೂಸ್ ಇಡೀ ರಾಷ್ಟ್ರಕ್ಕೆ ಇವತ್ತು ಕೊಡ್ತಾ ಇರುವಂಥದ್ದು ಇದೊಂದು ಅಭಿನಂದನೀಯ ಸಂಗತಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ಎಲ್ಲವನ್ನು ಯಾವ ರೀತಿ ನಾವು ನೋಡ್ತೇವೆ ಅದರ ಮೇಲೆ ಎಲ್ಲವೂ ನಡೀತದೆ. ಇವತ್ತು ಸೂರ್ಯನನ್ನು ಬೆಳಕು ಕೊಡುವ ಸೂರ್ಯ ಅಂತ ನೋಡಿದರೆ ಆ ಸೂರ್ಯ ಒಳ್ಳೆಯವನಾಗ್ತಾನೆ. ಇವತ್ತು ಸೂರ್ಯ ಭಾರಿ ಬಿಸಿಲು ಬರುವಂಥ ಸೂರ್ಯ ಅಂತ ಬಂದರೆ ಆಗ ತಾನೇ ನಮ್ಮ ಮನಸ್ಸಿನಲ್ಲಿ ಭಾವನೆಗಳು ಬದಲಾಗ್ತವೆ. ಬದಲಾಗ್ತಿರುವಂಥ ಮನುಷ್ಯ, ಬದಲಾಗ್ತಿರುವಂಥ ಸಮಾಜ, ಬದಲಾಗ್ತಿರುವಂಥ ವ್ಯವಸ್ಥೆ, ಇದನ್ನೆಲ್ಲವನ್ನು ಸರಿದೂಗಿಸಬೇಕು ಅಂತ ಹೇಳಿದರೆ ಇವತ್ತು ಪ್ರತಿಯೊಬ್ಬ ಯುವಕ ಅವ ಸಮಾಜಕ್ಕೆ ಒಂದು ಆಸ್ತಿಯಾಗಿ, ಶಕ್ತಿಯಾಗಿ ಮೂಡಿಬರಬೇಕು. ಆ ಶಕ್ತಿಯಾಗಿ ಮೂಡಿ ಬರಲಿಕ್ಕೆ ಹಲವಾರು ಪ್ರೇರಣೆಗಳು, ಪ್ರೇರೇಪಣೆಗಳು ಬೇಕಾಗ್ತಾ ಇದ್ದಾವೆ. ಪ್ರಾಯಶಃ ಜಿ ನ್ಯೂಸ್ನ ಈ ಕಾರ್ಯಕ್ರಮ ಇವತ್ತು ಎಷ್ಟು 35 ಜನ ದಿವ್ಯ ಮೇಡಮ್, 35 ಜನರು ಎಷ್ಟು 51 ಜನರನ್ನು ಇವತ್ತು ಕರ್ನಾಟಕ ರಾಜ್ಯದ 7 ಕೋಟಿ ಜನರಿಗೆ ತೋರಿಸಿಕೊಟ್ಟಿದ್ದಾರೆ. 51 ಜನರನ್ನು 7 ಕೋಟಿ ಜನರಿಗೆ ನಿಮಗೆ ಆತ್ಮವಿಶ್ವಾಸ ಇದ್ದರೆ ಅವರ ಹಾಗೆ ನೀವು ಬೆಳೀರಿ ಅಂತ ಹೇಳುವಂಥ ಸಂದೇಶವನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇವತ್ತು ಎರಡೂ ಬೇಕು. ಯಾರು ಈ ರೀತಿಯ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುವವರು ಬೇಕು, ಅವರು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಅದನ್ನು ಸಮಾಜಕ್ಕೆ ತಿಳಿಸಿ ಇನ್ನಷ್ಟು ಒಳ್ಳೆಯ ಕೆಲಸ ಮಾಡುವವರನ್ನು ಮತ್ತು ಸಮಾಜಕ್ಕೆ ಶಕ್ತಿ ಆಗುವವರನ್ನು ತಯಾರು ಮಾಡುವಂಥ ಕೆಲಸ ಕಾರ್ಯಗಳು ಆಗಬೇಕು. ಇದಕ್ಕಾಗಿ ಜಿ ನ್ಯೂಸಿಗೂ ಅಭಿನಂದನೆ. ಯಾರು ಇವತ್ತು 51 ಜನ ಸನ್ಮಾನಿತರಾಗಿದ್ದಾರೆ, ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ ಎಲೆಕ್ಟ್ರಿಕ್ ಸ್ಕೂಟರ್. ಕೇವಲ 29,999 ರೂಪಾಯಿಗೆ ದೊರೆಯಲಿದೆ A1 Star Power Plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9403892333.